ಅಂಬಲ್ಪಾಡಿ ವಾರ್ಡ್ ವ್ಯಾಪ್ತಿಯ ರಸ್ತೆ ಕಾಮಗಾರಿಯನ್ನ ಸ್ಥಳೀಯ ನಗರಸಭೆ ಸದಸ್ಯರ ಗಮನಕ್ಕೆ ತಾರದೆ ಒಪ್ಪಿಗೆ ಸೂಚಿಸಿರುವ ಪೌರಾಯುಕ್ತರ ವಿರುದ್ಧ ನಡೆದ ಉಡುಪಿ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದು, ಈ ಬಗ್ಗೆ ತಪ್ಪನ್ನು ಒಪ್ಪಿಕೊಂಡ ಪೌರಾಯುಕ್ತ ರಾಯಪ್ಪ ಅವರು ಸಭೆಯಲ್ಲಿ ಕ್ಷಮೆಯಾಚಿಸಿದ್ರು. ಈ ಬಗ್ಗೆ ವಿಷಯ ಪ್ರಸ್ತಾಪಿಸಿದ ಅಂಬಲ್ಪಾಡಿ ವಾರ್ಡ್ ಸದಸ್ಯ ಹರೀಶ್ ಶೆಟ್ಟಿ ಅವರು, ನನ್ನ ಗಮನಕ್ಕೆ ಬಾರದೆ ರಸ್ತೆ ಕಾಮಗಾರಿ ಟೆಂಡರ್ ಅನ್ನ ವ್ಯಕ್ತಿಯೊಬ್ಬರಿಗೆ ನೀಡಿದ್ದಾರೆ. ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಮೊತ್ತದ ರಸ್ತೆ ಕಾಮಗಾರಿಯ ಟೆಂಡರ್ ಅನ್ನ ನೀಡಲಾಗಿದೆ. ಈ ಮೂಲಕ ಪೌರಾಯುಕ್ತ ಅಧಿಕಾರ ದುರ್ಬಳಕೆ ಮಾಡಿದ್ದಾರೆ ಎಂದರು. ಇದಕ್ಕೆ ಉತ್ತರಿಸಿದ ಪೌರಾಯುಕ್ತರು, ನನ್ನ ಬಳಿ ಸಾವಿರಾರು ಕಡತಗಳು ಬರುತ್ತವೆ, ಆಗ ನನ್ನಿಂದ ತಪ್ಪು ಆಗಿರಬಹುದು, ನನ್ನ ಗಮನಕ್ಕೆ ಬಂದ ಕೂಡಲೇ ಅದನ್ನ ರದ್ದುಗೊಳಿಸಿದ್ದೇನೆ ಎಂದು ಹೇಳಿದ್ದಾರೆ. ಶಾಸಕ ಯಶ್ಪಾಲ್ ಸುವರ್ಣ ಮಾತನಾಡಿ, ನೀವು ಯಾರ ಶಿಫಾರಸಿನ ಮೇಲೆ ಟೆಂಡರ್ ಪಾಸ್ ಮಾಡಿದ್ದೀರಿ ಎಂದು ಸಭೆಗೆ ತಿಳಿಸಿ, ಒಂದು ವೇಳೆ ನಿಮ್ಮಿಂದ ತಪ್ಪಾಗಿದ್ರೆ ಸಭೆಯ ಮುಂದೆ ಕ್ಷಮೆಯಾಚಿಸಬೇಕು ಎಂದು ಹೇಳಿದ್ದಾರೆ. ಅದರಂತೆ ತಪ್ಪನ್ನು ಒಪ್ಪಿಕೊಂಡ ಪೌರಾಯುಕ್ತರು ಸಭೆಯಲ್ಲಿ ಕ್ಷಮೆಯಾಚಿಸಿದ್ರು.
ಸೆಟ್ ಬ್ಯಾಕ್ ಬಿಡಲಿಲ್ಲ, ರೋಡ್ ವೈಡ್ನಿಂಗ್ ಸಂದರ್ಭದಲ್ಲಿ ಬಫರ್ ಝೋನ್ನ ಬಗ್ಗೆ ಮಾಹಿತಿ ಕೊಟ್ಟು ಬಿಡದೆ ಕೊಡ್ತಾರೆ. ನೀವು ಯಾವ ಮಾನದಂಡದಲ್ಲಿ ಡೋರ್ ನಂಬರ್ ಕೊಡ್ತೀರಾ ಅಂತ ಒಂದು ಮಾಹಿತಿ ಬೇಕು. ಯಾಕೆಂದರೆ ಅಧಿಕಾರಿಗಳು ಅವರ ವಿವೇಚನೆಗೆ ಒಳಪಟ್ಟು ಕೊಡುವುದಾದರೆ, ನಾಳೆ ನಮ್ಮ ನಗರಸಭಾ ಸದಸ್ಯರು ಗಮನಕ್ಕೆ ಬಂದು ಅದನ್ನು ಗಮನ ಹರಿಸದೆ ಈ ರೀತಿ ಮಾಡಿದರೆ ನಾಳೆ ಉತ್ತರ ಕೊಡಬೇಕಾದದ್ದು ನಗರಸಭಾ ಸದಸ್ಯರು. ಅದರ ಜೊತೆಗೆ ಆ ಜರಾ ಹೋಟೆಲ್ನ ಬಗ್ಗೆ ಕೂಡ ಹೇಳಿದರು. ಒಮ್ಮೆ ತೆರವು ಮಾಡಿ ನಗರಸಭೆ ಮತ್ತೊಮ್ಮೆ ಈ ಹದಿನೈದು ತಿಂಗಳ ಅವಧಿಯಲ್ಲಿ ಈ ರೀತಿ ಅದನ್ನು ಪುನಃ ನಿರ್ಮಾಣ ಮಾಡಲಿಕ್ಕೆ ಅನುಮತಿ ಕೊಡುದಿದ್ರೆ, ಅಂದರೆ ನಗರಸಭೆಯ ಆಡಳಿತ ಇರುವಾಗ ಒಂದು ಕಾನೂನು, ಅಧಿಕಾರಿಗಳು ಆಡಳಿತಾಧಿಕಾರಿಗಳು ಆಡಳಿತ ಮಾಡುವ ಒಂದು ಕಾನೂನಿನ ಬಗ್ಗೆ ವಿವರಣೆಗಳನ್ನು ಕೊಡಬೇಕು.
ಮುಂಚಿನ ಉದಯಕುಮಾರ್ ಶೆಟ್ಟರು ಯಾರು ಇರುವಾಗ ತೆರವಾಗಿದೆ, ಇಲ್ಲಿಗಲ್ ಆಗಿ ಅಂತ ಹೇಳ್ಕೊಂಡು ಅದನ್ನು ಡೆಮೊಲಿಷನ್ ಮಾಡಿದ್ದಾರೆ. ಆದರೆ ಅಲ್ಲಿ ನಾನು ಕೇಳಿದ ಪ್ರಕಾರ, ನಾನು ತಿಳಿದ ಪ್ರಕಾರ ಅಲ್ಲಿ ಒಂದು ಡೋರ್ ನಂಬರ್ ಉಂಟು ಅಂತ. ಅವರದ್ದು ಒಂದು ಡೋರ್ ಇರ್ಬೋದು, ನೂರು ಸ್ಕ್ವೇರ್ ಫೀಟು, ಐವತ್ತು ಸ್ಕ್ವೇರ್ ಫೀಟು, ಇನ್ನೂರು ಸ್ಕ್ವೇರ್ ಫೀಟ್ ಇರ್ಬೋದು ಅಲ್ಲಿ, ಇಲ್ಲ ಅಂತ ಹೇಳಿಲ್ಲ. ಆದ್ರೆ ಈಗ ಎಷ್ಟು ಸ್ಕ್ವೇರ್ ಫೀಟ್ನ ಬಿಲ್ಡಿಂಗ್ ಎದ್ದಿದೆ ಅಲ್ಲಿ?
ನೋಟಿಸ್ ಕೊಟ್ಟು ಮತ್ತೆ ಅಲ್ಲಿ ಡ್ರೈನ್ ಮಾಡ್ಬೇಕಂತ ನಾನು ಆದೇಶ ಮಾಡಿದೆ. ಅವನು ಮಾಡಿದಂಥ ಸ್ಥಳದಲ್ಲಿ ಆ ಡ್ರೈನ್ ಮಾಡಲಿಲ್ಲ ನಾವು, ಯಾಕಂದ್ರೆ ಡ್ರೈನ್ ಮಾಡಿದ್ರೆ ಜನರಿಗೆ ತೊಂದರೆ ಆಗ್ತದೆ ಅಂತೇಳಿ ಡ್ರೈನ್ ಮಾಡಲಿಲ್ಲ. ಈಗ ಕಾಯಂ ಆದೇಶ ಮಾಡಿದೀವಿ. ಇನ್ನು ಒಂದು ವೀಕಲ್ಲಿ ಅದನ್ನ ಡೆಮೊಲಿಷ್ ಮಾಡ್ತೀವಿ ನಾವೀಗ. ಆ ಇವತ್ತು ಮೊನ್ನೆ ಕಳೆದ ವಾರದಲ್ಲಿ ಹೋಗಿದೆ, ಅವರಿಂದ ಏನು ರಿಪ್ಲೈ ಮಾಡಲಿಲ್ಲ, ನಾವು ಡೆಮೊಲಿಷ್ ಮಾಡ್ತೀವಿ.
ಹಿಂದಿನ ಕಮಿಷನ್ ಏನು ಕೊಟ್ಟಿದ್ದಾರೆ?
ಅನುಮತಿ ಕೊಟ್ಟಿದ್ದಾರೆ ಮೇಡಮ್ ಅವ್ರಿಗೆ. ಎನ್ ಒ ಸಿ ಎನ್ ಒ ಸಿಗೆ ಆ ನಿಮ್ದೇನು ಡೋರ್ ನಂಬರ್ ಇದೆಯಲ್ಲ ಅದಕ್ಕೆ ಎನ್ ಒ ಸಿ ಕೊಟ್ಬಿಟ್ಟಿದ್ದಾರೆ.
ಏನಂತ? ಯಾವ?
ಆ ಹಿಂದೆ ಉದಯ್ ಕುಮಾರ್ ಅಂತೇಳಿ
ಅವರೇ ಹೊಡ್ಸಿದ್ದು.
ಮಾಡಿ ಅವರೇ ಕೊಟ್ಟಿದ್ದಾರೆ ಲೆಟ್ರು ಅದಕ್ಕೆ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಶಾಸಕರೇ, ಜರಾ ಹೋಟೆಲ್ ಅನ್ನ ಹಿಂದಿನ ಈಗ ಕಮಿಷನರ್ ಹೆಸರು ಹೇಳ್ತಾರೆ. ಕಾನೂನು ಪ್ರಕಾರ ಅದು ಸರಿ ಇಲ್ಲ, ಅದು ಅಕ್ರಮ ಕಟ್ಟಡ, ನಮ್ಮ ಸ್ಥಳೀಯ ಆಡಳಿತದಿಂದ ಯಾವುದೇ ಪರ್ಮಿಷನ್ ತಗೊಳ್ಳಿಲ್ಲ ಅಂತ ಅದಕ್ಕೆ ಕಾಯಂ ಆದೇಶ ಆಗಿ ವಿತ್ ಪೊಲೀಸ್ ಸೆಕ್ಯೂರಿಟಿಯಲ್ಲಿ ಶಾಸಕರೇ ಅದನ್ನು ಹೊಡೆದಂಥದ್ದು. ಅದು ಇಡೀ ಉಡುಪಿಯ ಜನತೆ ಗೊತ್ತುಂಟು.